Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮನ್ನ welcome ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಇವತ್ತಿನ ವ್ಲಾಗ್ ಅಲ್ಲ, ಡಿಸೆಂಬರಿನ ವ್ಲಾಗ್ ಆಗಿರುತ್ತೆ. ಡಿಸೆಂಬರಲ್ಲಿ ನಾವು ಸಿಟಿಗೆ ಹೋಗಿದ್ದಂಥ ವ್ಲಾಗ್ ಇದು. ಡಿಸೆಂಬರ್ ಅಂದರೆ ಕ್ರಿಸ್ಮಸ್ ಗ್ಯಾಪ್ನ ಬರುತ್ತೆ. ಕ್ರಿಸ್ಮಸಲ್ಲಿ ಯಾವ ರೀತಿ ನಮ್ಮ ಮೆಲ್ಬರ್ನಲ್ಲಿ ಡೆಕೋರೇಷನ್ಸ್ನ ಮಾಡ್ತಾರೆ, ಸೆಲೆಬ್ರೇಷನ್ಸ್ನ ಮಾಡ್ತಾರೆ, ಎಷ್ಟು ಜನ ಬರ್ತಾರೆ ಅಂತ ಎಲ್ಲ ನಾನು ನಿಮಗೆ ಇಲ್ಲಿ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಗೌರ್ಮೆಂಟ್ ಏನು ಮಾಡುತ್ತೆ ಅಂತಂದರೆ ಇಲ್ಲಿ ವೀಕೆಂಡ್ಸ್ ಅಂದರೆ ಡಿಸೆಂಬರಿಂದ ಫೆಬ್ರವರಿ ವೀಕೆಂಡ್ಸಲ್ಲಿ ಟ್ರೈನ್ ಫೇರ್ಸ್ ಎಲ್ಲ ಫ್ರೀ. ಅಂದರೆ ನೀವು ಯಾವುದೇ ಕಾರ್ಡ್ ಟ್ಯಾಪ್ ಮಾಡೋ ಹಾಗಿಲ್ಲ, ಯಾವುದೇ ದುಡ್ಡು ಕೊಡೋ ಹಾಗಿಲ್ಲ, ಫ್ರೀಯಾಗಿ ಸಿಟಿ ಸುತ್ತಕೊಂಡು ಬರುವಂಥದ್ದು. ಎಷ್ಟೋ ಫ್ಯಾಮಿಲೀಸ್ ಇದನ್ನು ಯುಟಿಲೈಸ್ ಮಾಡ್ಕೋತಾರೆ. ವೀಕೆಂಡ್ಸ್ ಆದರೆ ಸಾಕು ಸಿಟಿಗೆ ಹೋಗಿ ಸುತ್ತಾಡ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಆ್ಯಕ್ಚುಲಿ ಗುಡ್ ಐಡಿಯಾ ಅಂತಲೂ ಕೂಡ ಹೇಳ್ಬೋದು. ಪಬ್ಲಿಕ್ಸ್ಗೆ ಎಷ್ಟು ಆದರೂ ಫೇವರ್ ಮಾಡ್ತಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಮಸ್ಗಳಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡ್ತಾರೆ, ಮತ್ತು ವರ್ಕ್ ಪಾರ್ಟೀಸ್ ನಡೀತಾ ಇರುತ್ತೆ, ಕ್ರೂಸಸ್ ಎಲ್ಲ ಹೋಗ್ತಾರೆ ಜನ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಏನಂತಂದರೆ ನೀವು ಒಂದು ಇಲ್ಲಿ ಸೂರ್ಯಾಸ್ತ ಆಗೋದೇ ಒಂದು ಒಂಬತ್ತು ಒಂಬತ್ತುವರೆ ಆಗುತ್ತೆ. ನೀವು ಒಂದು ಸ್ವಲ್ಪ ಐದೂವರೆ ಐದು ಗಂಟೆಗೆ ಹೋಗ್ಬಿಟ್ರೆ ಫುಲ್ಲು ಸಿಟಿನ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದಾಗಲೇ ಆಲ್ರೆಡಿ ಟೈಮ್ ಬಂದು <laughs> may be around nine thirty ಇಲ್ಲ ನೈನ್ ಫಾರ್ಟಿ ಫೈವ್ ಆಗಿದೆ ಆಗಲೇ. ತುಂಬ ಚೆನ್ನಾಗಿ ಕಾಣುತ್ತೆ. ಕತ್ಲೆಲ್ಲೂ ಅಷ್ಟೇ ಲೈಟಿಂಗ್ಸು ಸಖತ್ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಆ್ಯಕ್ಚುಲಿ ನಾವು ಅವತ್ತು ಹೋಗಿದ್ದು ಅರುಣ್ದು ಕ್ರಿಸ್ಮಸ್ ಪಾರ್ಟಿ ಇತ್ತು. ಅವರು ಕ್ರಿಸ್ಮಸ್ ಪಾರ್ಟಿ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಾನು ರೋಶ್ನಿ ಸೇರಿ ಒಂದು ರೌಂಡ್, ಒಂದು ಕಡೆಯಿಂದ ರೌಂಡ್ ಹೊಡೆದ್ಬಿಟ್ವಿ. ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಸಿಟಿ ಏರಿಯಾ. ಮರಗಳಿಗೂ ಲೈಟ್ಸ್ ಹಾಕಿ ತುಂಬ ಡೆಕೋರೇಟಿವ್ ಆಗಿ ಮಾಡಿದರು. ಮತ್ತು ಈ ಇದಕ್ಕೆ ಟೈಮಿಂಗು ಏನಂತಂದರೆ ಈ ಬೆಂಕಿ ಬರ್ ಬರ್ತಾ ಇದೆಯಲ್ಲ, ಅದಕ್ಕೂ ಒಂದು ಟೈಮಿಂಗ್ ಇದೆ. ಆ ಟೈಮಿಂಗ್ಸಲ್ಲಿ ಮಾತ್ರ ಬ್ಲೋ ಆಗುವಂಥದ್ದು. ತುಂಬ ಚೆನ್ನಾಗಿತ್ತು. ರೋಶ್ನಿ ಬರುತ್ತೀರಾ?
ಈ ತ್ರೀ ಡಿ ಡಿಸ್ಪ್ಲೇಸ್ ಅಂತೂ ಹೈಲೈಟ್ ಆಫ್ the night ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಲ್ಲಿ ಇದರಲ್ಲಿ ನಡೆಯುವಂಥದ್ದು, ನೀರು ಚಿಮ್ತಾ ಇರುತ್ತೆ, ಜನ ಕೂಗ್ತಾ ಇರ್ತಾರೆ, ಹಾಡು ಎಷ್ಟು ಚೆನ್ನಾಗಿ ಕ್ರಿಸ್ಮಸ್ ಸಾಂಗ್ಸ್ ಬರ್ತಾ ಇರುತ್ತೆ. ಆ ಕ್ರಿಸ್ಮಸ್ ಅಲ್ಲಿ ಸಾಂಗ್ ಆಗ್ತಾ ಇದ್ರೆ ಇಲ್ಲಿ ಮಕ್ಳುಗಳೆಲ್ಲ ಸಿಂಗ್ ಮಾಡ್ತಿರ್ತಾರೆ. ಅವ್ರಿಗೆಲ್ಲ ಕ್ರಿಸ್ಮಸ್ ಸಾಂಗ್ಸ್ ಎಲ್ಲ ಗೊತ್ತಿರುತ್ತಲ್ಲ, ಎಲ್ಲ ತುಂಬ ಚೆನ್ನಾಗಿ ಕಂಬೈನ್ ಆಗುತ್ತೆ. ಮಕ್ಳು ಆಡೋದಕ್ಕೂ, ಅಲ್ಲಿ ಆಡ್ ಹಾಡು ಆಡೋದಕ್ಕೂ, ಆ ಡಿಸ್ಪ್ಲೇ ಬರ್ತಾ ಇರೋದಕ್ಕೂ, ಆ ನೀರು ಎಷ್ಟು ಬರ್ತಾ ಇರುತ್ತೆ ಅಂತಂದರೆ, ನೀವು ಜೋಗ್ ಫಾಲ್ಸಲ್ಲಿ ಹೋಗಿ ನಿಂತಾಗ ಯಾವ ರೀತಿ ನೀರು ಚಿಂಬುತ್ತೆ, ಅದೇ ಥರನೇ ಅಲ್ಲಿ ಹತ್ರ ಹೋದಾಗ ನೀರು ಚಿಮ್ತಾ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಜನನೂ ಅಷ್ಟೇ ತುಂಬ ಕ್ಯೂರಿಯಸ್ ಆಗಿ ನೋಡ್ತಾ ಇರ್ತಾರೆ. ಇದು ಆ್ಯಕ್ಚುಲಿ ಸ್ಟಾರ್ಟ್ ಆಗುವಂಥದ್ದು ಡಿಸೆಂಬರ್ ಸೆಕೆಂಡ್ ವೀಕಿಂದ, I think new year second ವೀಕ್ವರೆಗೂ ಇರುತ್ತೆ ಅಂತ ಅನ್ಕೊತೀನಿ. ಬಟ್ ಕ್ರಿಸ್ಮಸಲ್ಲಿ ಇದು ಸ್ಪೆಷಲ್ ಅಟ್ರಾಕ್ಷನ್, ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆಲ್ಲ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಹೋದಾಗ ಅಲ್ಲಿ ಸ್ಟಾರ್ಟ್ ಆಗುವಂಥದ್ದು ಇದು. ಆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿಮ್ಗೆ ಯಾವ ರೀತಿ ಇಲ್ಲಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಅಲ್ಲಿ ವ್ಯೂ ನೋಡಲಿಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. It was enjoyable night. ನಾನು ರೋಶ್ನಿ ಅಂತೂ ಆ, ಒಂಥರ ಡೇಟ್ ನೈಟ್ ಥರನೇ ಇತ್ತು ನಮಗೆ. ನಾನು ರೋಶ್ನಿ ಹೋಗಿದ್ದಂಥ ನೈಟ್. ಅರುಣ್ ಅವ್ರ ಪಾರ್ಟಿ, ಪಾಪ ಅವ್ರ ಪಾರ್ಟಿ ಅವರು ಎಂಜಾಯ್ ಮಾಡ್ತಾಯಿದ್ರು. ಅವ್ರು ಬರೋಷ್ಟೊತ್ತಿಗೆ ನಾವು ಇದೆಲ್ಲ ನೋಡಿಕೊಂಡು ಒಂಥರ ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಮತ್ತು ಕ್ರೌನ್ ಒಳಗೆಲ್ಲ ಹೋಗಿದ್ದಂಥದ್ದು. ಕ್ರೌನ್ ಒಳಗೆ ಆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅಲ್ಲೂ ಕೂಡ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಸಚ್ ಎ ಬ್ಯೂಟಿಫುಲ್ ವ್ಯೂಸ್ ಅಂತ ಹೇಳ್ಬೋದು. ಮತ್ತು ಒಂಥರ ನೀರೆಲ್ಲ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿತ್ತು. ಆ ಲೈಟಿಂಗ್ಸ್ ಅಂತೂ ಬ್ಯೂಟಿಫುಲ್ ಆಗಿತ್ತು. ಕ್ರಿಸ್ಮಸ್ ಟೈಮಲ್ಲಿ ಯಾರ್ಯಾರು ಹೋಗಿಲ್ಲ ಕ್ರೌನ್ ಒಳಗೆ, ಖಂಡಿತ ಹೋಗಿ, ತುಂಬ ಬ್ಯೂಟಿಫುಲ್ ವ್ಯೂಸ್ ಸಿಗುತ್ತೆ ನಿಮಗೆ. ಸೊ ಕೊನೆವರೆಗೂ ನೋಡಿ. ನಾವು ಗರ್ಲ್ಸ್ ಎಲ್ಲ ಹೋದಾಗ ಯಾವ ರೀತಿ ಇತ್ತು, ಫ್ಯಾಮಿಲೀಸ್ ಜೊತೆ ಹೋದಾಗ ಯಾವ ರೀತಿ ಇರುತ್ತೆ, ಮತ್ತು ಗರ್ಲ್ಸ್ ಜೊತೆ ಯಾವ ರೀತಿ ಇರುತ್ತೆ ಅಂತಂದರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಗರ್ಲ್ಸ್ ಜೊತೆ ಹೋದಾಗ ತುಂಬಾ ಫನ್ ಮಾಡ್ತಿದ್ವಿ ನಾವಂತೂ. ಇದು ಬಂದು ಕ್ರೌನ್ ಒಳಗೆ. ಕ್ರೌನ್ ಒಳಗೆ ಎಷ್ಟು ವೆರೈಟೀಸ್ ಆಫ್ ಲೈಟ್ಸು, ಎಷ್ಟು ಕ್ರಿಸ್ಮಸ್ ಟ್ರೀಸು, ಆ ಜನ ಕೂತ್ಕೊಳ್ಳಿಕ್ಕಾದ್ರೂ ಕ್ರೌನ್ ಒಳಗೆ ಹೋಗ್ತಾಯಿದ್ರು. ಸೊ ನಾವೆಲ್ಲ ಗರ್ಲ್ಸ್ ಇದೊಂಥರ ರಿಚುವಲ್ಸೇ ಆಗಿತ್ತು ನಮಗೆ. ಯಾವಾಗಲೂ ಕ್ರಿಸ್ಮಸ್ ಈವ್ಗೆ ನಾವೆಲ್ಲ ಗರ್ಲ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಹೋಗ್ತಾ ಇದ್ದಿದ್ದಂಥದ್ದು ಸಿಟಿಗೆ. ಇಲ್ಲಿ ಸು ಸುಮಾರು ಜನ ಮಿಸ್ ಆಗಿದ್ದಾರೆ. ಹೋಪ್ ನೆಕ್ಸ್ಟ್ ಇಯರ್ ನಾವೆಲ್ಲ ಜೊತೆಗೆ ಹೋಗೋಣ ಅಂತ ಹೇಳ್ತೀನಿ. ಸಖತ್ ಬ್ಯೂಟಿಫುಲ್ ಆಗಿತ್ತು ಆ ಈವ್ ಮಾತ್ರ. ಪ್ರತಿ ಸರಿ ಏನಾಗುತ್ತೆ ಅಂತಂದರೆ, ಒಂದು ಒಂದು ಜಾಗದಲ್ಲಿ ಫೋಟೋಸ್ನ ಇಡ್ಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಜಾಗದಲ್ಲಿ ಇಡ್ಸ್ಕೋಬೇಕು ಅನ್ಕೊತೀವಿ, ಆದರೆ ಒಂದೇ ಜಾಗದಲ್ಲಿ ಸ್ಟಕ್ ಆಗಿಬಿಡ್ತೀವಿ. ಆ್ಯಕ್ಚುಲಿ ಇಲ್ಲಿ ರೋಡ್ ವರ್ಕ್ಸು ಏನೋ ಕನ್ಸ್ಟ್ರಕ್ಷನ್ಸ್ ನಡೀತಾ ಇತ್ತು, ಅಷ್ಟಾಗಿ ಡೆಕೋರೇಷನ್ಸ್ ಈ ಕಡೆ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಫೋಟೋಸ್ ಎಲ್ಲ ಇಡಿಸ್ಕೊಂಡು ನಾವು ಹೋಗಿದ್ದಂಥದ್ದು. ಇದು ಬಂದು ಟ್ರ್ಯಾಮ್.
ಹೋಗ್ತಾ ಇದ್ವಿ. ಹಾಗೆ ಡೆಕೋರೇಷನ್ಸ್ ಎಲ್ಲ ನೋಡಿಕೊಂಡು ಎಷ್ಟು ಹ್ಯಾಪನಿಂಗ್ ಆಗಿರುತ್ತೆ ಸಿಟಿಯಲ್ಲಿ ಅಂತ ಅಂದರೆ ಕ್ರಿಸ್ಮಸ್ ಈವ್ ದಿವಸ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ, ಆ ಫ್ಲವರ್ಸ್ಗಳಾಗಲಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿ ವರ್ಷ ನಾವು ಎಲ್ಲ ಡೆಕೋರೇಷನ್ಸ್, ಇದು ಬಂದು ಲೈಟ್ ಹೌಸ್ ಅಂತ ಒಂದು ಟೈಮಲ್ಲಿ ಲೈಟ್ಸ್ ಎಲ್ಲ ಹಾಕ್ತಾರೆ, ಹಾಡನ್ನೆಲ್ಲ ಹಾಕಿ. ಅದೇ ಹೋಗ್ತಾ ಒಂದು ರೋಡಲ್ಲಿ ಅನಿತಾ ಜಿಲಾಟೋ ಅಂತ ಒಂದು ಐಸ್ ಕ್ರೀಮ್ ಪಾರ್ಲರ್ನ ನೋಡ್ತೀವಿ. ನನ್ನ ಹೆಸರಲ್ಲೂ ಒಂದು ಐಸ್ ಕ್ರೀಮ್ ಪಾರ್ಲರ್ ಓಪನ್ ಆಗಿದೆಯಲ್ಲಪ್ಪ ಅಂತ ಖುಷಿ ಆಯಿತು. ಈ ರೆಸ್ಟೋರೆಂಟ್ ಬಂದು ಓಲಿಯೋ ರೆಸ್ಟೋರೆಂಟ್. ನಾವು ಇದ್ದಿದ್ದು ಇದು ಒಂದು ಕಡೆ ಆದರೆ ನಾವು ಒಂದು ಕಡೆ ಹುಡುಕ್ತಾ ಇದ್ದಿದ್ದಂಥದ್ದು. ತುಂಬಾ ಚೆನ್ನಾಗಿತ್ತು. ನಮಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು. ಸಿಟಿಗೆ ಹೋದಾಗ ಆ್ಯಕ್ಚುಲಿ ಯಾವಾಗಲೂ ನಡೆಯೋದು ನಡೆಯೋದು ಇರುತ್ತೆ. ಫಸ್ಟ್ ನಾವು ತಿನ್ಕೊಂಬಿಡೋಣ, ಆಮೇಲೆ ನಡೆಯೋಣ ಅಂತ ಹೇಳ್ಬಿಟ್ಟು ಈ ರೆಸ್ಟೋರೆಂಟ್ನ ಹುಡುಕಿ ಇಲ್ಲಿ ಬಂದಿದ್ದಂಥದ್ದು. ಎಷ್ಟೇ ಚೆನ್ನಾಗಿತ್ತು ಈ ಜಾಗ ಅಂತ ಅಂದರೆ, ಜಾಗನೂ ಚೆನ್ನಾಗಿತ್ತು, ಊಟ ಅಂತೂ ಸಚ್ಚೆ ಹೈಪಿಂಗ್. ನಾನು ಎಷ್ಟು ರೆಕಮೆಂಡ್ ಮಾಡಿದ್ರೂ ಸಾಲಲ್ಲ, ಇಲ್ಲಿ ತುಂಬಾ ಚೆನ್ನಾಗಿತ್ತು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಇಲ್ಲಿನ ಫುಡ್ಡು. ಎಲ್ಲ ಫುಡ್ ಆರ್ಡ್ರ್ ಮಾಡಿದಂಥ ಎಲ್ಲ ಫುಡ್ಡು ತುಂಬ ಬ್ಯೂಟಿಫುಲ್ ಆಗಿತ್ತು. ಆಮೇಲೆ ನಾವು ಊಟ ಎಲ್ಲ ಮಾಡಿಕೊಂಡು ಹೊರಟಿದಂಥದ್ದು ಒಂದು ಡೆಸರ್ಟ್ ಶಾಪ್ಗೆ ಹೋಗೋಣ. ಆ ಡೆಸರ್ಟ್ ಶಾಪ್ಗೆ ನಾವು ಒಂದ್ಸರಿ ಹೋಗ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡು ಸಿಕ್ಕಾಪಟ್ಟೆ ಲೈನಾಗಿ ಲೇಟಾಗಿ ವಾಪಸ್ ಹೋಗಿದ್ದು ಇದೆ. ಆದರೆ ಈ ಸರಿ ಇಲ್ಲ, ನಾವು ಹೋಗಲೇಬೇಕು ಆ ರೆಸ್ಟ್ ಡೆಸರ್ಟ್ ಶಾಪ್ಗೆ ಅಂತ ಹೇಳಿ ನಡ್ಕೊಂಡು ಹೋಗಿದ್ದಂಥದ್ದು. ತುಂಬಾ ಚೆನ್ನಾಗಿತ್ತು. ಹೋಗಿದ್ದಕ್ಕೂ ಸಾರ್ಥಕ ಆಯಿತು. ಯಾಕೆ ಅಂತಂದರೆ ನೀವು ಈ ವ್ಲಾಗ್ನ ನೋಡಿ ಗೊತ್ತಾಗುತ್ತೆ ಕೊನೆವರೆಗೂ ಯಾಕೆ ಸಾರ್ಥಕ ಆಯಿತು ಅಂತ. ನಾವು ಹೋಗ್ತಾ ಇರೋ ಡೆಸರ್ಟ್ ಶಾಪ್ ಬಂದು home, H O M M ಅಂತ ಅದಕ್ಕೆ ಹೆಸರು, ಹೋಮ್ ಅಂತ ನಾನು ಸ್ಪೆಲ್ ಮಾಡ್ತಾ ಇರೋದು, ತಪ್ಪಿದರೆ ಕ್ಷಮೆ ಇರಲಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಡೆಸರ್ಟ್ ಅಂತಂದರೆ, ಅಲ್ಲಿ ಮಾಡೋ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ಪ ಎಷ್ಟು ಅದು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಸ್ಟಿಕ್ಕಿ ಪುಡಿಂಗ್ ಅದು, sticky rice with mango, sticky rice ಬರುತ್ತಲ್ಲ, ಸ್ಟಿಕ್ಕಿ ರೈಸ್ ವಿತ್ ಮ್ಯಾಂಗೋ ತುಂಬಾ ಚೆನ್ನಾಗಿತ್ತು. ಅದೇನು ಸರ್ಪ್ರೈಸ್ ಇಲ್ಲೇ ನೋಡಿ.
Birthday to you. Happy birthday to you. Happy birthday, dear Anita. Happy birthday to you.
It was such a cute wishes for me. ತುಂಬಾ ಖುಷಿ ಆಯಿತು ನನಗೆ. ನಮ್ಮ ಗರ್ಲ್ಸ್ ಎಲ್ಲ ಕರ್ಕೊಂಡೋಗಿ ಈ ಸರ್ಪ್ರೈಸ್ನ ಕೊಟ್ಟಿದ್ದಂಥದ್ದು. ಆ್ಯಕ್ಚುಲಿ ಟ್ವೆಂಟಿ ಸೆಕೆಂಡ್ ನನ್ನ ಬರ್ಡೇ ಆಗಿದ್ದಂಥದ್ದು, ಟ್ವೆಂಟಿ ಫೋರ್ತ್ ನನಗೆ ಈ ಥರ ಸರ್ಪ್ರೈಸ್ ಕೊಟ್ಟಿದ್ದಂಥದ್ದು. Thank you so much girls ಅಂತ ಹೇಳ್ತಾ ಇದಾಗಿತ್ತು ಸಿಟಿಯ ವ್ಲಾಗ್, ಕ್ರಿಸ್ಮಸ್ ಈವಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕೊನೆಯವರೆಗೂ ನೋಡಿದವರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇನ್ನು Anu in ವಿದೇಶಿನ ಒನ್ ಕೆ ಮಾಡಬೇಕು, ಸೊ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.